ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂಎಂ ಮಂಗಳಗಟ್ಟಿ ಸೌಲಭ್ಯ ವಂಚಿತ ಲಕ್ಷ್ಮೇಶ್ವರದ ಕೋಡೇಶ್ವರಿ ನಗರದ ಕಣ್ಮುಚ್ಚು ಕುಳಿತಿರುವ ಅಧಿಕಾರಿಗಳು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣವು ತಾಲೂಕು ಕೇಂದ್ರವಾಗಿ ಸುಮಾರು ಎರಡು ವರ್ಷಗಳು ಕಳೆದಿದ್ದು ಪಟ್ಟಣದ ಕೆಲವು ಬಡಾವಣೆಗಳಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲದೇ ಇಲ್ಲಿನ ನಾಗರಿಕರು ಪರದಾಡುತ್ತಿದ್ದಾರೆ ಲಕ್ಷ್ಮೇಶ್ವರ ಪಟ್ಟಣದ ಒಂದನೇ ವಾರ್ಡಿನ ವ್ಯಾಪ್ತಿಗೆ ಬರುವ ಕೌಡೇಶ್ವರಿ ನಗರವು ಹೊಸ ಬಡಾವಣೆಯಾಗಿದ್ದು ಇಲ್ಲಿ ಸಾರ್ವಜನಿಕರು ಮನೆಗಳನ್ನು ನಿರ್ಮಿಸಿಕೊಂಡು ವಾಸಿಸುತ್ತಿದ್ದಾರೆ ಈ ಬಡಾವಣೆಯಲ್ಲಿ ಕುಡಿಯುವ ನೀರು ವಿದ್ಯುತ್ ಚರಂಡಿ ಹಾಗೂ ರಸ್ತೆ ವ್ಯವಸ್ಥೆ ಇಲ್ಲದೆ ಇಲ್ಲಿನ ವಾಸಿಸುವ ಜನರ ಸಮಸ್ಯೆಯನ್ನು ಕೇಳುವರಲ್ಲಿ ಇಲ್ಲದಂತಾಗಿದೆ ಕಣ್ಮುಚ್ಚಿಕೊಳ್ಳಿತಿರುವ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಸಮಸ್ಯೆಗೆ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ ಕ್ರಮ ಕೈಗೊಳ್ಳಬೇಕಾಗಿದೆ ನಾನು ಲಕ್ಷ್ಮೇಶ್ವರ ನಗರದ ಈ ವನ್ಯವಾಡಿನ ವ್ಯಾಪ್ತಿಗೆ ಬರುವ ಕೌಡೇಶ್ವರ ನಗರದ ನಿವಾಸಿಯಾಗಿದ್ದು ಇಲ್ಲಿ ಕಳೆದ ಐದಾರು ತಿಂಗಳ ಹಿಂದ ಮನೆಯನ್ನು ಕಟ್ಟಿಸ್ಕೊಂಡಿದ್ದೀವಿ ಹಾಗೂ ಇಲ್ಲಿ ಈಗಾಗಲೇ ನೂರಾರು ಮನೆಗಳು ಸಹ ನಿರ್ಮಾಣಗೊಂಡಿವೆ ಆದರೆ ಇಲ್ಲಿ ಮೂಲಭೂತ ಸೌಕರ್ಯವಾದಂಥದ್ದು ಮೇನ್ ವಿದ್ಯುತ್ ವಿದ್ಯುತ್ ಸೌಕರ್ಯ ಇಲ್ಲದೆ ಮನೆ ಕಟ್ಟಿ ಕಟ್ಟಿಸಲಾರದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ರಾತ್ರಿ ಸಮಯದಲ್ಲಿ ನಾವು ಇಲ್ಲಿ ವಾಸ ಮಾಡಬೇಕಂದ್ರೆ ಇಲ್ಲಿ ಅಕ್ಕಪಕ್ಕದಲ್ಲಿ ರೈತರ ಜಮೀನು ಸಹ ಇದ್ದು ಅವುಗಳಿಂದ ಹುಳ ಜಂತುಗಳು ಬಹಳ ಹೆಚ್ಚಾಗಿವೆ ಅವು ನೇರವಾಗಿ ನಮ್ಮ ಮನೆಗಳಿಗೆ ಬರ್ತಿವೆ ಇದರಿಂದಾಗಿ ಮನೆಯಲ್ಲಿ ರಾತ್ರಿ ಸಮಯದಲ್ಲಿ ವಾಸ ಮಾಡಲು ಭಯಂಕರವಾದಂಥ ಭಯ ವಾತಾವರಣ ನಿರ್ಮಾಣವಾಗಿದೆ ಅದಕ್ಕಾಗಿ ಸಂಬಂಧಪಟ್ಟಂಥ ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಎಸ್ಕಾಂ ಅಧಿಕಾರಿಗಳಿಗೆ ತಿಳಿಸಿದರೂ ಸಹ ಇಲ್ಲಿಯವರೆಗೂ ಯಾವುದೇ ತರಹದಂಥ ಕ್ರಮ ಕೈಗೊಂಡಿಲ್ಲ ಈಗಾಗಲೇ ಪುರಸಭೆಯರಿಗೆ ಮನವಿ ಸಲ್ಲಿಸಿದ್ದೀವಿ ಅವ್ರು ನೋಡಿದರೆ ಸೈಟಿನ ಮಾಲಕರು ಕರೆಂಟ್ ಹಾಕಿಸ್ಕೊಡ್ಬೇಕು ರೀ ಅಂತ ಅಂತ ಹೇಳ್ತಾರೆ ಅವ್ರನ್ನ ಕೇಳಿದ್ರೆ ಇಲ್ಲ ಅದು ಡೆವಲಪ್ಮೆಂಟ್ ಎಲ್ಲ ನಾವು ರೀ ಪುರಸಭೆಯರು ಕಟ್ಟಿಸ್ಬೋ ಹಾಕ್ಬೇಕು ಅಂತ ಅಂತಾರೆ ಇವರ ಒಂದು ತಿಕ್ಕಾಟದಲ್ಲಿ ನಾವು ಇಲ್ಲಿ ಅನಾಥರಾಗಿದ್ದೀವಿ ಹೀಗಾಗಿ ಇನ್ನಾದರೂ ಸಂಬಂಧಿಸಿದ ಪುರಸಭೆ ಅಧಿಕಾರಿಗಳಾದ ಎಸ್ಕಾಮ್ ಅಧಿಕಾರಿಗಳು ಆಮೇಲೆ ಈ ಒಂದು ಸೈಟನ್ನು ಪ್ಲಾಟ್ ಮಾಡಿದಂಥ ಮಾಲಕರಾತು ಇಲ್ಲಿ ಮೂಲಭೂತ ಸೌಕರ್ಯಗಳಾದಂಥ ಕರೆಂಟು ಕಮ್ ವಿದ್ಯುತ್ ಸೌಕರ್ಯ ಆಮೇಲೆ ಚರಂಡಿ ರಸ್ತೆಯನ್ನು ನಿರ್ಮಿಸಿ ಇಲ್ಲಿ ವಾಸ ಮಾಡುವಂಥ ಮನೆ ಕಟ್ಟಿದಂಥ ಫಲಾನುಭವಿ ಒಂದು ಬಡವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡುತ್ತಿದ್ದೀವಿ